Welcome back to Jenny's little world YouTube channel. Friends, ಹೇಗಿದ್ರೆ ಎಲ್ಲರೂ? ಹೋಪ್ಫುಲ್ ಎಲ್ಲರೂ ಚೆನ್ನಾಗಿದ್ದಾರೆ ಅಂತ ಭಾವಿಸ್ತೀನಿ. ಫ್ರೆಂಡ್ಸ್, ಇವತ್ತಿನ ವಿಡಿಯೋ ತುಂಬಾ ಚೆನ್ನಾಗಿದೆ. ಅಂದರೆ ಈ ಕೋಳಿಗಳಿಗೆ ಅಂತಲೇ ವಿಶೇಷವಾಗಿ ರೆಡಿ ಮಾಡಿರುವಂತಹ ಈ ಹುರುಳಿಕಾಳಿನ ಒಂದು ಮೊಳಕೆ ಕಟ್ಟಿರುವಂತಹ ಒಂದು food ಅವುಗಳಿಗೆ ಹಾಕ್ತಾಯಿದ್ದೀನಿ. ಫ್ರೆಂಡ್ಸ್, ಈ ಮೊಳಕೆ ಕಟ್ಟಿದ ಒಂದು ಫುಡ್ಡಲ್ಲಿ ಅವುಗಳಿಗೆ ಹೆಚ್ಚಿನ ಒಂದು ಪೋಷಕಾಂಶಗಳು ಅವುಗಳಿಗೆ ಸಿಕ್ಕಿದಾಗೆ ಆಗುತ್ತೆ. ನೋಡಿ ಫ್ರೆಂಡ್ಸ್, ಎಷ್ಟು ಇಷ್ಟಪಟ್ಟು ತಿಂತಾ ಇದೆ ನಮ್ಮ ಕೋಳಿ ಅಂತ. ಮತ್ತು ಮಿಕ್ಕಿರೋ ಕೋಳಿಗಳಿಗೂ ನಾನು ಸಮ ಪ್ರಮಾಣದಲ್ಲಿ ಹಾಕಿಬಿಟ್ಟು ಹಾಕ್ತಾಯಿದ್ದೀನಿ. ಏನು ಗೊತ್ತಾ, ಇದನ್ನು ನಾನು ಮಾರ್ನಿಂಗೇ ಹಾಕ್ತಾಯಿದ್ದೀನಿ. ಅವುಗಳಿಗೆ ಆ ಒಂದು ಎಲ್ಲ ಒಂದು ಪೋಷಕಾಂಶಗಳು ಎಲ್ಲ ಫುಡ್ಗಳಲ್ಲೂ ಇರುವುದಿಲ್ಲ. ಈಗ ಏನು ಅಂದರೆ ಅಕ್ಕಿ, ಬರೀ ಅಕ್ಕಿನ ನಾವು ಕೋಳಿಗಳಿಗೆ ಹಾಕಿದರೆ ಅದರಲ್ಲಿ ಎಂಥದ್ದು ಅಂದರೆ ಈಗ ನಮಗೆ ಕಮ್ಮಿ ರೇಟಿಗೆ ಸಿಗುತ್ತೆ, ನಾವು ಅಕ್ಕಿ ಮಾತ್ರ ಹಾಕ್ತೀವಿ ಮತ್ತೇನೂ ಹಾಕೋದಿಲ್ಲ ಅನ್ನೋರು ಖಂಡಿತವಾಗ್ಲೂ ಆ ಥರ ಮಾಡೋಕ್ಕೆ ಹೋಗಬೇಡಿ. ಕೋಳಿಗಳಿಗೆ ನಮಗೆ ಮುಂಚಿತವಾಗಿ ನಾನು ಹೇಳಿದ್ದೀನಿ ನನ್ನ ವೀಡಿಯೋಗಳಲ್ಲಿ, ನಮಗೆ ಇಂಟ್ರೆಸ್ಟ್ ಇರಬೇಕು ಫ್ರೆಂಡ್ಸ್. ಆ ಕೋಳಿಗಳ ಸಾಕಾಣಿಕೆಯಲ್ಲಿ ಅವುಗಳನ್ನು ನಾವು ಮಾತಾಡಿಸಿ ಮಾತಾಡಿಸಿ ಅವುಗಳಿಗೆ ತಿನ್ನೋಕೆ ಹಾಕೋದು, ಬಾಬಾ ಅಂತ ಕರೆಯೋದು, ಅವುಗಳ ಒಂದು ಭಾಷೆಯಲ್ಲಿ ನಾವು ಮಾತಾಡ್ತೀವಲ್ಲ, ಅವುಗಳಿಗೂ ತುಂಬಾ ಖುಷಿ ಅನಿಸುತ್ತೆ. ಅಂದರೆ ನಾವು ಅವುಗಳ ಜೊತೆ ಮಾತಾಡ್ತೀವಿ, ನಮ್ಮ ಜೊತೆ ಅವ್ರು ರೆಸ್ಪಾಂಡ್ ಮಾಡ್ತಾರೆ ಅಂತ ಅಂದ್ಕೊಂಡು ನಾನು ನೋಡಿ ಒಂದು ಬಾಕ್ಸ್ನ ಇಟ್ಕೊಂಡು ಮುಂದೆ ಹೋದರೆ ಸಾಕು, ನಮ್ಮ ಹಿಂದೆನೇ ಬಂದ್ಬಿಟ್ಟು ಅಷ್ಟು ಅವುಗಳಿಗೆ ನಮ್ಮ ಮೇಲೆ ಒಂದು ಪ್ರೀತಿ ಇರುತ್ತೆ. ನಮಗೂ ಅಷ್ಟೇ, ನಾವು ಸಾಕಾಣಿಕೆ ಬರೀ ಸಾಕಬೇಕು, ನಾವು ಮಾರೋಕ್ಕೋಸ್ಕರ ಸಾಕಬೇಕು ಅಂತ ಅಂದ್ಕೋಬೇಡಿ. ಈಗ ನಮ್ಮ ಪ್ರಾಣಿಗಳು ಅಂದರೆ ನಮಗೆ ಇಂಟ್ರೆಸ್ಟ್ ಇರಬೇಕು ಅವುಗಳ ಮೇಲೆ. ಹಾಗಾಗಿ ನಮಗೆ ಏನು ಗೊತ್ತಾ, ನಾವು ಏನಾದರೂ ಈಗ ಕೈ ಹಿಡಿತೀವಿ ಅಂದರೆ ಆ ಕೆಲಸ ಸಕ್ಸಸ್ಫುಲ್ ಆಗುತ್ತೆ. ಇದು ನನ್ನ ಒಂದು ಅನಿಸಿಕೆ. ನೀವೇನಾದರೂ ಈ ಥರ ಒಂದು ನಿಮಗೆ ಕೋಳಿ ಸಾಕಣೆ ಮಾಡಬೇಕು ಅನ್ನೋರು ಫಸ್ಟ್ನೇದಾಗಿ ನೀವು ಇಂಟ್ರೆಸ್ಟ್ನ ತಗೋಬೇಕು. ಆಮೇಲೆ ಅವುಗಳ food ಮೇಲೆ food ಯಾವ ಥರ ಹಾಕೋದು ಅನ್ನೋದರ ಬಗ್ಗೆ ನೀವು ತಿಳ್ಕೊಬೇಕು. ಆಮೇಲೆ ನಿಮಗೆ ಅದರಲ್ಲಿ ಸಕ್ಸಸ್ಫುಲ್ ಖಂಡಿತವಾಗ್ಲೂ ಸಿಗುತ್ತೆ. ನನ್ನ ಎಲ್ಲ ವೀಡಿಯೋಗಳಲ್ಲಿ ನಾನು ಎಕ್ಸ್ಪ್ಲೇನ್ ಮಾಡಿದ್ದೀನಿ ಫ್ರೆಂಡ್ಸ್, ನೀವು ಅದನ್ನು ನೋಡ್ಬೋದು. ಆಮೇಲೆ ಬರೀ ಖಾಲಿ ಅಕ್ಕಿಯನ್ನೇ ಮಾತ್ರ ಹಾಕಲಿಕ್ಕೆ ಹೋಗಬೇಡಿ, ಕಮ್ಮಿ ರೇಟಿಗೆ ಸಿಗುತ್ತೆ ಅಂತ ಖಂಡಿತವಾಗ್ಲೂ ಹಾಕಲಿಕ್ಕೆ ಹೋಗಬೇಡಿ ಫ್ರೆಂಡ್ಸ್. ಅಕ್ಕಿ ಜೊತೆಗೆ ಮತ್ತು ರಾಗಿ ಮತ್ತು ಗೋಧಿ, ಆಮೇಲೆ ನಾನು ಮಲ್ಟಿಗ್ರೇನ್ ಫುಡ್ಡನ್ನು ಹಾಕ್ತಾಯಿದ್ದೀನಿ. ಅದರ ಬಗ್ಗೆ ನಾನು ವೀಡಿಯೋಗಳನ್ನು ಹಾಕಿದ್ದೀನಿ. ನೀವು ಅದನ್ನು ಡೇ ಬೈ ಡೇ ಚೇಂಜ್ ಮಾಡ್ತಾ ಇರಬೇಕು. ಒನ್ ಡೇ ಒಂದು ಥರ ಹಾಕಿದರೆ ನೆಕ್ಸ್ಟ್ ಡೇ ಆ ಥರ ಹಾಕ್ತಾ ಇರಬೇಕು. ಆಮೇಲೆ ಈ ಮೊಳಕೆ ಕಟ್ಟಿದ ಕಾಳು ನಾನು ಹೇಳಿದ್ನಲ್ಲ, ಅದನ್ನು ನೀವು ಮಂತ್ಲಿ ಒನ್ಸ್ ಹಾಕಿದರೂ ಸಾಕು ಫ್ರೆಂಡ್ಸ್. ಯಾಕಂದರೆ ಹೆಚ್ಚಿನ ಪೋಷಕಾಂಶಗಳು ಇರುವಂತಹ food ಇದೆಯಲ್ಲ, ತುಂಬಾ ಯೂಸ್ಫುಲ್ ಆಗುತ್ತೆ ಕೋಳಿಗಳಿಗೆ. ಆಮೇಲೆ ಹೆಚ್ಚಿನದಾಗಿ ಅವುಗಳು ಗ್ರೋ ಆಗ್ತವೆ. ಆಮೇಲೆ ಬೇಗನೆ ಗ್ರೋ ಆಗಿಬಿಟ್ಟು ಅವುಗಳಿಗೆ ಒಂದು ಡಿಸೀಸು ಕಮ್ಮಿ ಆಗುತ್ತೆ. ಅಂದರೆ ಪೋಷಕಾಂಶಗಳು ಸಿಕ್ಕಿದಾಗೆ ಆಗುತ್ತೆ, ಡೈಜೆಷನು ಆಗುತ್ತೆ, ಆಮೇಲೆ ಡಿಸೀಸ್ಗಳು ಕಮ್ಮಿ ಇರುತ್ತೆ. ಆಮೇಲೆ ಒಳ್ಳೆಯ ರೀತಿಯಲ್ಲಿ ಒಂದು ಮೊಟ್ಟೆಗಳನ್ನು ಇಡ್ತಾ ಬರ್ತವೆ. ನೋಡಿ ಫ್ರೆಂಡ್ಸ್, ಇವತ್ತಿನ food ಅವರಿಗೆ ತುಂಬಾ ಇಷ್ಟ ಆಗಿಬಿಟ್ಟಿದೆ. ತುಂಬ ಇಷ್ಟಪಟ್ಟು ತಿಂತಾ ಇದ್ದಾರೆ ಕೋಳಿಗಳು. ಹಾಗಾಗಿ ನೀವು ನಿಮಗೆ ಆಗುತ್ತೆ ಆಗಲ್ಲ ಅನ್ನೋರು ಇವಾಗ ರಾಗಿ ಸಿಗುತ್ತಲ್ವ, ರಾಗಿನೂ ನೀವು ನೆನೆಯಾಕ್ಬಿಟ್ಟು ಆಮೇಲೆ 24 ಗಂಟೆ ನೆನೆ ಹಾಕಬೇಕು ಅದನ್ನು. ಆಮೇಲೆ ಕಟ್ಬಿಟ್ಟು ಅದನ್ನು ಒಂದು ಬಟ್ಟೆಯಲ್ಲಿ ಕಟ್ಬಿಟ್ಟು ಇಟ್ಟರೆ ನಿಮಗೆ ಈ ಥರ ಮೊಳಕೆ ಕಟ್ಟಿದಂಗೆ ಆಗುತ್ತೆ. ಈಗ ಅಡುಗೆ ಮಾಡೋರಿಗೆ ಗೊತ್ತಾಗುತ್ತೆ ಯಾವ ಥರ ಮೊಳಕೆ ಬರುತ್ತೆ ಅಂತ. ಆ ಥರ ಆ ಟೈಪಲ್ಲಿ ನೀವು ಮಾಡಿ ಇಟ್ಬಿಟ್ರೆ ನಿಮಗೆ ಆ ಕೋಳಿಗಳಿಗೆ ಹಾಕಿದರೆ ತುಂಬಾ ಒಳ್ಳೆಯದು ಫ್ರೆಂಡ್ಸ್. ಆ ಹುರುಳಿಕಾಳು ತರಲಿಕ್ಕೆ ಎಲ್ಲ ಕಷ್ಟ ಆಗುತ್ತೆ ಅನ್ನೋರು ಬೇಕಾದರೆ ರಾಗಿ ಎಲ್ಲ ನೀವು ಆರಾಮ್ಸೆ ನಿಮಗೆ ಸಿಗುತ್ತೆ ಅನಿಸುತ್ತೆ ನನಗೆ. ಆ ರಾಗಿಯನ್ನು ಹಾಕುವುದರಿಂದ ಹೆಚ್ಚಿನ ಒಂದು ಪೋಷಕಾಂಶನೂ ಸಿಗುತ್ತೆ. ನಾನೇನು ಗೊತ್ತಾ, ನಾನು ಚೇಂಜ್ ಮಾಡ್ತಾ ಇರ್ತೀನಿ ಫ್ರೆಂಡ್ಸ್. ಒಂದು ಮಂತ್ಲಿ ಒನ್ಸ್ ಅವುಗಳಿಗೆ ಮೊಳಕೆ ಕಟ್ಟಿದ ಕಾಳು ಹಾಕಿದರೆ ಮತ್ತೆ ನಾನು ಅದನ್ನು ಹೆಸರು ಕಾಳು ಆಮೇಲೆ ರಾಗಿ ಅಂಥವನ್ನು ಚೇಂಜ್ ಮಾಡ್ತಾ ಇರ್ತೀನಿ. ಹಾಗಾಗಿ ಅವುಗಳಿಗೆ ಒಂದು ಹೆಚ್ಚಿನ ಒಂದು ಪೋಷಕಾಂಶಗಳು ಸಿಕ್ಕಿದ ಹಾಗೆ ಆಗುತ್ತೆ. ಓಕೆನಾ ಫ್ರೆಂಡ್ಸ್. ಆಮೇಲೆ ಆ ಕೋಳಿಗಳಿಗೂ ಅಷ್ಟೇ ನೀವು ಅಬ್ಸರ್ವ್ ಮಾಡ್ತಾ ಇರಬೇಕು ಯಾವ ಥರ ಗಲೀಜೆಲ್ಲ ಮಾಡ್ತಿದ್ದಾವೆ ಅಂತ. ಅಂದರೆ ಬಿಳಿ ಬಣ್ಣದ ಯಾವ ಕಲ್ಲರಲ್ಲಿ ಮಾಡ್ತಿದ್ದಾವೆ ಅದನ್ನು ಅಬ್ಸರ್ವ್ ಮಾಡಿ. ಯಾಕೆ ಗೊತ್ತಾ, ನನ್ನ ಹಿಂದಿನ ವೀಡಿಯೋಗಳಲ್ಲಿ ನಾನು ಅದರ ಬಗ್ಗೆನೇ ಎಕ್ಸ್ಪ್ಲೇನ್ ಮಾಡಿದ್ದೀನಿ. ಕೋಳಿಗಳಲ್ಲಿ ಕಾಯಿಲೆಗಳು ಆವಾಗವಾಗ ಬರ್ತಾನೆ ಇರ್ತವೆ, ಬಟ್ ಅದನ್ನು ನಾವು ತಡಿಬೇಕು. ಅಂದರೆ ನಾವು ಅವುಗಳನ್ನು ಚೆನ್ನಾಗಿ ನೋಡ್ಕೋಬೇಕು. ಅಂದರೆ ಪೋಷಕಾಂಶಗಳಿರುವಂಥ food ಕೊಡಬೇಕು, ಮಲ್ಟಿಗ್ರೇನ್ ಇರುವಂತಹ ಒಂದು ಫುಡ್ಡನ್ನೆಲ್ಲ ಹಾಕ್ತಾಯಿದ್ರೆ ಆ ಕೋಳಿಗಳ ಗ್ರೋತ್ ಚೆನ್ನಾಗಾಗುತ್ತೆ. ಆಮೇಲೆ ಆ ಮೊಟ್ಟೆಗಳ ಸೈಜು ಅಷ್ಟೇ ತುಂಬ ಚೆನ್ನಾಗಿ ಬರುತ್ತೆ ಫ್ರೆಂಡ್ಸ್. ಆಮೇಲೆ ನಾನು ಇದರಲ್ಲಿ ಸಕ್ಸಸ್ಫುಲ್ನು ಕಂಡಿದ್ದೀನಿ. ನೀವು ಈಗ ಮರಿಗಳು ಇರ್ತಾವಲ್ವ, ಅವುಗಳಿಗೆ ಸಪ್ರೇಟ್ ಸಪ್ರೇಟಾಗಿ ತಿನ್ನೋಕ್ಕೆಲ್ಲ ಇದು ಮಾಡಬೇಡಿ. ಈಗ ನೀವು ದೊಡ್ಡಗಳಿಗೆ ಯಾವ ಥರ ಟ್ರೀಟ್ ಮಾಡ್ತೀರೋ, ಅಂದರೆ ಯಾವ ಥರ ಫುಡ್ಡೆಲ್ಲ ಕೊಡ್ತೀರೋ ಅದೇ ಥರನೇ ಹಾಕಿ ಅವುಗಳು ಅವುಗಳ ಜೊತೆಯಲ್ಲೇ ಬೆಳ್ಕೊಂಡ್ಬಿಡ್ತವೆ. ಈಗ ನಾಟಿ ಕೋಳಿಗಳಿಗೆ ನಾವು ಅಷ್ಟೊಂದು ಆರೈಕೆ ಎಲ್ಲ ಮಾಡಲಿಕ್ಕೆ ಹೋಗೋದೇ ಇಲ್ಲ. ಬಟ್ ನನ್ನ ಅನಿಸಿಕೆಯಲ್ಲಿ ಈ ಬಾಯ್ಲರ್ ಕೋಳಿಗಳಿಗೆ ಏನಾದರೂ ನೀವು ಬಿಸ್ನೆಸ್ನ ಮಾಡ್ತಾಯಿದ್ದೀರ ಅಂದರೆ ನಾನು ಹೇಳಿರುವಂಥ ಈ ಒಂದು ಪ್ರೋಟೀನ್ನ ನೀವು ಅವುಗಳಿಗೆ ಹಾಕೋಬೋದು. ನಾನು ಕೋಳಿಗಳಲ್ಲಿ ನಾಟಿ ಕೋಳಿಗಳನ್ನೇ ಜಾಸ್ತಿಯಾಗಿ ನಾನು ಸಾಕಿಕೊಂಡಿದ್ದೀನಿ. ಹಾಗಾಗಿ ನಾನು ಇದ್ರ ಬಗ್ಗೆನೇ ನಿಮಗೆ ಎಕ್ಸ್ಪ್ಲೇನ್ ಮಾಡ್ತಾ ಇದ್ದೀನಿ ಫ್ರೆಂಡ್ಸ್. ಆಮೇಲೆ ಹುಟ್ಟಿದ ಮರಿಗಳಿಗೆ, ಕೋಳಿ ಮರಿಗಳಿಗೂ ಅಷ್ಟೇ ನೀವು ಈ ಥರ ಫುಡ್ಡನ್ನು ಏನಾದರೂ ನೀವು ಮೊಳಕೆ ಕಟ್ಟಿದ ಒಂದು ಫುಡ್ಡನ್ನು ಹಾಕಿದರೆ ಅವುಗಳಿಗೆ ಹೆಚ್ಚಿನ ಪೋಷಕಾಂಶಗಳು ಸಿಗುತ್ತವೆ. ಆಮೇಲೆ ಈಸಿಲಿ ಅವುಗಳು ಗ್ರೋ ಆಗ್ತವೆ. ಆಮೇಲೆ ಆ ಮರಿಗಳನ್ನೆಲ್ಲ ತಕ್ಷಣಕ್ಕೆಲ್ಲ ಹೊರಗಡೆ ಬಿಡೋಕ್ಕೆ ಹೋಗಬೇಡಿ. ಅವು ಎರೆಹುಳ ಏನಾದರೂ ತಿಂದುಬಿಟ್ಟು ಸಾಯುವಂಥ ಚಾನ್ಸಸ್ಸು ತುಂಬಾ ಇರುತ್ತೆ.
ಓಕೆನಾ ಫ್ರೆಂಡ್ಸ್? ಆಮೇಲೆ ಕೋಳಿ ಏನು ಆಗದೇ ಇರುವ ಥರ ನೀವು ಮೇಂಟೈನ್ ಮಾಡ್ಕೋಬೇಕು. ಕೋಳಿಗಳು ಜಾಸ್ತಿ ಆಗ್ತಿದ್ದಾಗೆ ಕೋಳಿ ಏನು ಆಗುವ ಚಾನ್ಸಸ್ ಇರುತ್ತೆ. ನೀವು ಅದರ ಬಗ್ಗೆ ಸ್ವಲ್ಪ ಕೇರ್ಫುಲ್ಲಾಗಿ ನೋಡ್ಕೋಬೇಕು, ಓಕೆನಾ? ಈ ಮರಿಗಳಲ್ಲೂ ಅಷ್ಟೇ ಫ್ರೆಂಡ್ಸ್, ಮರಿಗಳನ್ನ ಅಬ್ಸರ್ವ್ ಮಾಡ್ತಾ ಇರಬೇಕು. ಅಂದರೆ ಏನಾದರೂ ಅವುಗಳಿಗೆ ಪ್ರಾಬ್ಲಮ್ ಆಗ್ತಾ ಇದೆಯಾ ಅಂದರೆ ಅವುಗಳು ಗಲೀಜು ಮಾಡುವ ಆ ಜಾಗ ಇದೆಯಲ್ಲ, ಆ ಜಾಗದಲ್ಲಿ ಏನಾದರೂ ಕಟ್ಕೊಂಡಿರುತ್ತೆ, ಅದನ್ನೆಲ್ಲ ನೀವು ಅಬ್ಸರ್ವ್ ಮಾಡಬೇಕು. ಈ ಥರ ನಾವು ಕೋಳಿಗಳನ್ನು ಸಾಕಿ ಎಲ್ಲ ಬೆಳೆಸಿದ್ದೀವಿ ಅಂತ ಹೇಳಿದರೆ ನಮಗೂ ಅಷ್ಟೇ ಆ ಬಿಸ್ನೆಸ್ ಕೈ ಹಿಡಿಯುತ್ತೆ. ಖಂಡಿತವಾಗ್ಲೂ ಹೇಳ್ತೀನಲ್ಲ ಫ್ರೆಂಡ್ಸ್, ನನಗೆ ಇದರಲ್ಲಿ ತುಂಬಾ ನಾನು ಲಾಭ ತಂದು ಕೊಟ್ಟಿರುವಂಥ ಈ ಬಿಸ್ನೆಸ್ ನನಗೆ. ಹಾಗಾಗಿ ನನಗೆ ಮುಂಚೆ ಕೋಳಿಗಳ ಬಗ್ಗೆ ಇಂಟ್ರೆಸ್ಟ್ ಇರಲಿಲ್ಲ. ಬಟ್ ನಾನು ಅದನ್ನು ಯಾಕೆ ನಾವು ಅವುಗಳ ಬಗ್ಗೆ ನಾವು ಕೇರ್ ತಗೋಬೋದು ಅನ್ನೋದರ ಬಗ್ಗೆ ನಾನು ಸರ್ಚ್ ಮಾಡಿ ಯಾವ ಥರ ಫುಡ್ಡೆಲ್ಲ ಹಾಕ್ಬೋದು ಅನ್ನೋದನ್ನ ನಾನು ತಿಳ್ಕೊಂಡ್ಬಿಟ್ಟು ಆಮೇಲೆ ನಾನು ಅವುಗಳ ಬಗ್ಗೆ ಇಂಟ್ರೆಸ್ಟ್ ತೋರಿಸಿದೆ. ನನಗೆ ಸುಮಾರಾಗಿ ನನಗೆ ಇದರಲ್ಲಿ ಬಿಸ್ನೆಸ್ ಚೆನ್ನಾಗಿ ಕೈ ಹಿಡೀತು. ಅಂದರೆ ಹೆಚ್ಚಿನ ಒಂದು ಲಾಭವನ್ನು ತಂದು ಕೊಟ್ಟಿರುವಂಥ ಈ ಬಿಸ್ನೆಸ್ಸು ನೀವು ಯಾಕೆ ಮಾಡಬಾರ್ದು ಅನ್ನೋಕ್ಕೋಸ್ಕರ ನಾನು ಈ ವಿಡಿಯೋಗಳನ್ನು ಮಾಡಿದ್ದೆ ಫ್ರೆಂಡ್ಸ್, ಓಕೆನಾ? ನೋಡಿ, ಈಗ ನಾನು ಕೋಳಿ ಮೊಟ್ಟೆಗಳನ್ನೆಲ್ಲ ಇಡುವಂಥ ಸೈಜ್ ತೋರಿಸ್ತಾ ಇದ್ದೀನಿ. ನೋಡಿ, ಯಾವ ಥರ ಸೈಜಲ್ಲಿ ನಾಟಿ ಮೊಟ್ಟೆಗಳು ಈ ಥರ ಸೈಜಲ್ಲಿ ಬರಬೇಕು. ಆಮೇಲೆ ಒಳ್ಳೆಯ ಒಂದು ಫರ್ಟಿಲಿಟಿ ಇರಬೇಕು. ಹಾಗಾಗಿ ಆ ಕೋಳಿ ಮೊಟ್ಟೆಗಳನ್ನು ನೋಡಿಕೊಂಡೇ ಅವರು ರೇಟ್ ಕೊಡ್ತಾರೆ ನಮಗೆ. ಅಂದರೆ ಈಗ ಸುಮಾರಾಗಿ 15 ರುಪೀಸ್ ಒಂದು ಮೊಟ್ಟೆಗೆ ಇರುತ್ತೆ ಫ್ರೆಂಡ್ಸ್. ಇದರಿಂದ ನಿಮಗೆ ಲಾಭನೇ ಜಾಸ್ತಿ ಅಲ್ವಾ? ಹಾಗಾಗಿ ನಾಟಿ ಕೋಳಿಗಳನ್ನು ಸಾಕುವವರಿಗೆ ಒಳ್ಳೆಯ ಲಾಭವನ್ನು ತಂದು ಕೊಡುವಂತಹ ಈ ಬಿಸ್ನೆಸ್ನ ನೀವು ಸ್ಟಾರ್ಟ್ ಮಾಡಿ ಅಂತಲೇ ಹೇಳ್ತೀನಿ. ಆಮೇಲೆ ಇವತ್ತಿನ ಈ food ಪೋಷಕಾಂಶಗಳನ್ನು ಹೊಂದಿರುವಂಥ ಮೊಳಕೆ ಕಟ್ಟಿದ ಕಾಳಿನ ಬಗ್ಗೆ ನಾನು ನಿಮಗೆ ಎಕ್ಸ್ಪ್ಲೇನ್ ಮಾಡಿದ್ದೀನಿ ಅಲ್ವಾ? ಇದರ ಬಗ್ಗೆ ನಿಮಗೆ ಏನಾದರೂ ಡೌಟ್ ಇದ್ದರೆ ನನಗೆ ನೀವು ಮೆಸೇಜ್ ಮಾಡ್ಬೋದು, ಓಕೆನಾ ಫ್ರೆಂಡ್ಸ್? ಒಳ್ಳೆಯ ಒಂದು ಫಲಿತಾಂಶವನ್ನು ಹೊಂದಿರುವಂಥ ಈ ಫುಡ್ಡನ್ನು, ಪೋಷಕಾಂಶಗಳು ಹೊಂದಿರುವಂಥ ಈ food ಕೋಳಿಗಳಿಗೆ ಹಾಕಿ ಫ್ರೆಂಡ್ಸ್. ಇವತ್ತಿನ ನನ್ನ ವಿಡಿಯೋ ಇಷ್ಟವಾಗಿದ್ದರೆ ನನಗೊಂದು ಲೈಕ್ ಕೊಡಿ friends. Thank you so much.